ಜಾತಿ ಮೂಲಪ್ರತಿ ಮೂಲ ಪ್ರತಿ ನಿಮ್ ಮನೆಯಲ್ಲಿ ಇದೆ ಬಂದ್ರೆ ಬೇರೆ ಇದೆ ಅಂತ ಆರ್ ಅಶೋಕ್ ಅವ್ರು ಮಾಡ್ತಾ ಇದ್ದಾರೆ ಜಾತಿ ಏನಂತ ಮೂಲಪ್ರತಿ ಪ್ರತಿ ಸೇಮ್ ಅವ್ರ ಮನೆಯಲ್ಲಿ ಇದೆ ಇದು ಬೇರೆ ಇದೆ ಅಂತ ಹೇಳಿ ಆರ್ ಅಶೋಕ್ ಮಾಡ್ತಾ ಇದ್ದಾರೆ ಅಶೋಕ ಯಾವತ್ ಸತಿ ಹೇಳಿದ್ದಾನೆ ಅವರು ಸುಳ್ಳೇ ಹೇಳೋದು ಮೂಲ ನಮ್ಮ ಹತ್ರ ಇರೋಕ್ಕೆ ಯಾಕೆ ಸಾಧ್ಯ ಆಗುತ್ತೆ ಸಿ ಒಂದೇ ಕ್ಯಾಬಿನೆಟ್ ಮೀಟಿಂಗ್ ನಲ್ಲೇನೆ ಫೀಲ್ಡ್ ಅನ್ನ ಫೀಲ್ಡ್ ಕವರ್ನಲ್ಲಿ ಇತ್ತು ಅದನ್ನು ಓಪನ್ ಮಾಡಿದ್ದು ಎಲ್ಲರಿಗೆ ಕ್ಯಾಬಿನೆಟ್ ಗೊತ್ತೇ ಇಲ್ಲ ಅಶೋಕ ಅವರು ಇದ್ದಾರಲ್ಲ ಅವರು ಸುಳ್ಳನ್ನೇ ಸತ್ಯ ಮಾಡೋದು ಸತ್ಯನೇ ಸುಳ್ಳು ಮಾಡೋದು ಅವ್ರ ಕಸಬು ಅವರು ಅವರ ಅವರ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟಿರೋದು ಅವ್ರಿಗೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರು ಪತ್ರ ಬರೆದಿದ್ದಾರೆ ಅಂತೇಳಿ ಏನು ಜಾತಿ ಗಣತಿ ವರದಿ ಇದೆ ಯಾರಿಗೆ ತರಾಕೆ ಸಕಾಲ ಅಂತೇಳಿ ತಮಗೆ ಪತ್ರ ಬರೆದಿದ್ದಾರೆ ಅಂತ ಹೇಳಿದ್ರು ಯಾರು ಹೇಳಿದ್ರಪ್ಪ ಊಹೆ ಮೇಲೆ ಮಾಹಿತಿನ ನನಗೆ ಯಾವ ಪತ್ರನೂ ಬರೆದಿಲ್ಲ ರಾಹುಲ್ ಗಾಂಧಿ ಆದ್ರೆ ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡಿದ್ದೀನಿ ಪತ್ರ ಬರೆದಿಲ್ಲ ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನರ್ಥ ಚರ್ಚೆ ಮಾಡಿ ಮುಣಿಸಿದ್ದೀನಿ ಅಂದ್ರೆ ಏನರ್ಥ ಅವರು ಪಿ ಇಲ್ಲಿ ಮುಣಸಕ್ಕಾಗತ್ತೆ ಒಬ್ಬೊಬ್ರು ಕೇಳಿ ಏಯ್ ಈಗ ಕೆಲವೊಂದು ಕಾಂಗ್ರೆಸ್ ಶಾಸಕರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಚನ್ನಗಿರಿ ಕಾಂಗ್ರೆಸ್ ಶಾಸಕವರು ತಮ್ಮ ಕ್ಷೇತ್ರದಲ್ಲಿ ಎಷ್ಟು ಇದ್ದಾರೆ ಇಟ್ಟಿದ್ದಾರೆ ಸರ್ವೆ ಮಾಡ್ತೀನಿ ಅಂತ ಇದ್ದಾರೆ ಹೇಳಪ್ಪ ಯಾರು ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿಲ್ಲ ಕ್ಯಾಬಿನೆಟ್ನಲ್ಲಿ ಜೋರಾಗಿ ಯಾರೂ ಮಾತಾಡಿಲ್ಲ ದೊಡ್ಡ ಗಂಜಲ್ನಲ್ಲಿ ಮಾತಾಡಿಲ್ಲ ಗೊತ್ತಾಯ್ತಾ ಏನು ಹೇಳಿದ್ದೀನಿ ಅವರ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ರು ಅವ್ರ ಅಭಿಪ್ರಾಯಗಳು ಕೊಟ್ಟ ಮೇಲೆ ಎ ಡಿಸಿಷನ್ ಮೊನ್ನೆ ಡಿಸಿ ಕ್ಯಾಬಿನೆಟ್ನಲ್ಲಿ ಏನು ಡಿಸಿಷನ್ ಆಗಿಲ್ಲ ಅವರ ಅಭಿಪ್ರಾಯಗಳನ್ನೆಲ್ಲ ಓದ್ಕೊಂಡು ಬಂದು ಅಭಿಪ್ರಾಯ ಕೊಡಿ ಅಂತ ಹೇಳಿದ್ದೀನಿ ಅವ್ರ ಅಭಿಪ್ರಾಯ ಕೊಟ್ಟ ಮೇಲೆ ಡಿಸ್ಕಸ್ ಎಗೈನ್ ದಿ ಕ್ಯಾಬಿನೆಟ್ ಅಂಡ್ ಟೇಕ್ ಇಟ್ ಇತ್ತು ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ದು ಲಿಂಗಾಯತರಿಗೂ ಅನ್ಯಾಯ ಆಗಬಾರ್ದು ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರದು ಅನ್ಯಾಯ ಅನ್ಯಾಯಬಾರದು ಜೈನರಿಗೂ ಅನ್ಯಾಯ ಆಗಬಾರ್ದು ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಇದು ಸೋಷಿಯೋ ಎಕನಾಮಿಕ್ ಕಂಡಿಷನ್ ಕೇಷನ್ ಸರ್ವೆ ನಿಮ್ಗೆ ಅರ್ಥ ಆಯ್ತಾ ಸುಮ್ನೆ ಯಾವನ ಗೊತ್ತಿದ್ದೇನೆ ಏನೋ ಮಾತಾಡಕ್ಕೆ ಹೋಗ್ಬೇಡ ನೀನು ಸೋಷಿಯೋ ಎಕನಾಮಿಕ್ ಎಜುಕೇಶನಲ್ ಸರ್ವೆ ಈಗ ಇವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯ್ತು ಎಪ್ಪತ್ತೈದು ವರ್ಷದಲ್ಲೂ ಬಡವ ಬಡವನಾಗೆ ಇರ್ಬೇಕಾ ಸಮಾನತೆ ಬರಬೇಕಲ್ಲ ಎಲ್ರಿಗೂ ಇನ್ನು ಜಾತಿಗೆ ಎಂಟು ಗಂಟೆ ಎಜುಕೇಶನ್ ಸಿಗ್ಬೇಕಲ್ಲವಾ ಬೇಡ ಈಗ ಮುಸಲ್ಮಾನರಿಗೆ ಎಜುಕೇಷನ್ ಸಿಗ್ಬೇಕ ಬೇಡ ಹಿಂದುಳಿದವರಿಗೆ ಮುಸ್ ಬಡವರಿಗೆ ಎಲ್ಲ ಜಾತಿ ಬಡವರು ಒಬ್ಬ ಒಂದು ಜಾತಿ ಅಂತಲ್ಲ ಎಲ್ಲ ಜಾತಿಲಿರ್ತಕ್ಕಂಥ ಬಡವರಿಗೆ ಎಜುಕೇಶನ್ ಸಿಗ್ಬೇಕ ಬೇಡವಾ ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕ ಬೇಡವಾ ನನ್ಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ ಹೋಗಲ್ಲ ಕ್ಯಾಬಿನ್ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ ಈಗ ಅಭಿಪ್ರಾಯ ಕೇಳಿದ್ದೀನಿ ಅಷ್ಟು ಬರೀಲಿ ಸಾಕು ಅಭಿಪ್ರಾಯ ಕೇಳಿದೀನಿ ಯಾರ್ದು ವಿರೋಧ ಇಲ್ಲ ಯಾರು ಒಬ್ರಿಗೊಬ್ಬರಿಗೆ ಮಾತಾಡಿಲ್ಲ